ತೀಕ್ಷ್ಣ. ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹವದು ಎಲ್ಲ ಕಂ ತೀಕ್ಷ್ಣತಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ. ಈ ಲೈನ್ ನೋಡಿ, ಯಾಕೆ ಈ ಒಂದು ಕಗ್ಗ ತಗೊಂಡೆ ಅಂತಂದ್ರೆ, ಮಾಸ್ಲೋನ 12 ವರ್ಷ ರಿಸರ್ಚ್ ಮಾಡಿ ಹೇಳ್ತಾನೆ, ಮನುಷ್ಯನ ಬದುಕುವಂತ ಸ್ತರಗಳು ಯಾವುದು, ಐದು ಸ್ತರ ಅಂತಂದ್ರೆ, ಮೊದಲನೇದು ಫಿಸಿಯಾಲಜಿಕಲ್ ನೀಡ್ಸ್, ಅನ್ನ. ಆ ಹಸಿವನ್ನ ಯಾಕೆ ಇಷ್ಟೆಲ್ಲ ಮಾಡ್ತಿರೋದು? ಇವತ್ತು ಹೋದ ತಕ್ಷಣ ಈಗೆಲ್ಲ ಈ ಮಾತು ಕೇಳ್ತಿದ್ದೀರಿ, ಈ ಒಂದು ಸಭೆ ಮುಗಿಯುತ್ತೆ, ಚೆನ್ನಾಗಿತ್ತಲ್ವಾ, ಇವತ್ತು ಮಾತಾಡೋದಲ್ವಾ, ಎಲ್ಲ ವಿಚಾರಧಾರೆ ಮನಸ್ಸಲ್ಲಿ ಉಳಿಯುತ್ತೆ. ಎಷ್ಟು ಉಳಿಯುತ್ತೋ ಗೊತ್ತಿಲ್ಲ, ಅದು ನಿಮ್ಮ ಒಂದು ಧಾರಣ ಶಕ್ತಿಗೆ ಬಿಟ್ಟಿದ್ದು, ನಿಮ್ಮ ಆಸಕ್ತಿಗೆ ಬಿಟ್ಟಿದ್ದು, ನಿಮ್ಮ ಡಿಟರ್ಮಿನೇಷನ್ಗೆ ಬಿಟ್ಟಿದ್ದು, ನಿಮ್ಮ ಹವ್ಯಾಸಕ್ಕೆ ಬಿಟ್ಟಿದ್ದು, ನಿಮ್ಮ ಮನೋಗುಣಕ್ಕೆ ಬಿಟ್ಟಿದ್ದು, ನಿಮ್ಮ ಆತ್ಮಗುಣ ಸಂಪತ್ತಿಗೆ ಬಿಟ್ಟಿದ್ದು. ಎಷ್ಟು ರಿಸೀವ್ ಮಾಡ್ಕೋತೀವಿ ಇದು. ಸೂರ್ಯ ಬೆಳಕು ಎಲ್ರಿಗೂ ಕೊಡ್ತಾನೆ, ಆದ್ರೆ ಯಾರು ಎಷ್ಟು ಗಿಡ ತಗೊಂಡು ಅದನ್ನ ಊಟ ಮಾಡ್ಕೊಂಡು ಗಿಡ ಬೆಳೆಯುತ್ತೆ. ನಾವು ಹರಳೆಣ್ಣೆ ಹಚ್ಕೊಂಡು ಕೂತ್ರೆ ವಿಟಮಿನ್ ಡಿ ಬಾಡಿಯಲ್ಲಿ ಬೆಳೆಯುತ್ತೆ. ಏನಿಲ್ಲ ಅಂತಂದ್ರು ನೀರಿನ ಆವಿ ಆಗುತ್ತೆ, ಮತ್ತೆ ಮಳೆ ಬರುತ್ತೆ. ಸೂರ್ಯ ಒಬ್ನೇ, ಕೊಡೋನ್ ಒಬ್ನೇ, ತಗೊಳ್ಳೋರು ಯಾರ್ಯಾರೋ ಎಷ್ಟೆಷ್ಟೋ ಪ್ರಮಾಣ ಬೇರೆ ಬೇರೆ ಆಗಿದೆ. ಅವ್ರು ಹೇಳ್ತಾರೆ ಫಿಸಿಯಾಲಜಿಕಲ್ ನೀಡ್ಸ್ ಮೊದಲು ಹಸಿವು. ಯಾವ್ದಾದ್ರು ಭಿಕ್ಷುಕನ್ ಕರೆದು ನೀವು ಊಟ ಹಾಕಿ, ಮಧ್ಯಾಹ್ನ ಊಟ ಹಾಕ, ಅಯ್ಯೋ ಒಂಚೂರು ಮಿಕ್ತಲ್ಲಪ್ಪ, ಇರ್ಲಿ ಕೊಡಿ, ರಾತ್ರಿಗೆ ಆಗುತ್ತೆ. ಅದೇ ಹೊಟ್ಟೆ ತುಂಬ್ತು ಅಂತ ಅನ್ಕೊಳ್ಳಿ, ನೆಕ್ಸ್ಟ್ ಹೊಟ್ಟೆ ತುಂಬಾದ್ಮೇಲೆ ಜೀವನಕ್ಕೊಂದು ಭದ್ರತೆ ಬೇಕಲ್ಲ, ಸೆಕ್ಯೂರಿಟಿ ಅನ್ನೋದು ಬೇಕಲ್ಲ. ಅನ್ನದಾತುರಕ್ಕಿಂತ ಚಿನ್ನದಾತುರ. ಚಿನ್ನ is a form of security. ಚಿನ್ನ ಇದ್ರೆ ಆಯ್ತು, ಇನ್ನೊಂದಿನ ಮಾಡ್ಕೊಂಡು ದುಡ್ಡು ಆಗುತ್ತಲ್ಲ, ಅದು it's a form of security. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ. ಆಯ್ತು, ಹೊಟ್ಟೆ ತುಂಬಿತು, ನಿಮ್ಗೆ ಒಂದು ಕೆಲಸ ಅಂತಿದೆ ಅಂತ ಅನ್ಕೊಳ್ಳಿ, ಕೆಲಸ ತಾನೇ ಸೆಕ್ಯೂರಿಟಿ ಫಾರ್ಮ್. ಹೊಟ್ಟೆ ತುಂಬಿತು, ಕೆಲಸ ಇದೆ, ಒಂದು ಸೆಕ್ಯೂರಿಟಿ ಇದೆ. ಮುಂದೆ ಆಯ್ತಲ್ಲಪ್ಪ, ಎಲ್ಲ ಆಯ್ತು, ಮದುವೆ ಮಾಡ್ಕೊ. ಲವ್ ಅಂಡ್ ಅಫೆಕ್ಷನ್. ಮೊದಲನೇದು ಫಿಸಿಯಾಲಜಿಕಲ್ ನೀಡ್ಸ್, ಎರಡನೇದು ಸೆಕ್ಯೂರಿಟಿ, ಮೂರನೇದು ಲವ್ ಅಂಡ್ ಅಫೆಕ್ಷನ್, ಪ್ರೀತಿ ಮತ್ತು ಅಂತಃಕರಣ ಅಂತ ಹೇಳ್ತಾರೆ. ಆಯ್ತಲ್ಲ, ಎಲ್ಲ ಆಯ್ತಲ್ಲ, ಒಂದು ಹೆಂಡತಿ ಬೇಕು, ಅಲ್ಲಿಂದ ಮಕ್ಕಳಾಗಬೇಕು, ಅಲ್ಲಿಂದ ವಂಶವೃದ್ಧಿ ಆಗಬೇಕು. ಸರಿ, ಇಷ್ಟೆಲ್ಲ ಆದ್ಮೇಲೆ ಏನು? ಆ ಅನ್ನಕ್ಕೆ ಒಂದು ಒಳ್ಳೆ ಕಗ್ಗ ಇತ್ತು, ನಾನು ಹೇಳಬೇಕು ಅಂತ ಅನ್ಕೊಂಡೆ. ಇಂದು ಮದುವೆಯ ಹಬ್ಬ. ನೋಡಿ, ಅನ್ನ ಯಾವ್ಯಾವ ರೀತಿ ನಮ್ಗೆ ಕಾಣ್ತೀವಿ ಅಂತ ಡಿವಿಜಿ ಹೇಳ್ತಾರೆ. ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ, ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ, ಇಂದು ಬರೀ ಉಪವಾಸ, ನಾಳೆ ಪಾರಣೆಯೆಂದು ಸಂದಿರುವುದನ್ನ ಋಣ ಮಂಕುತಿಮ್ಮ. ಯಾವ್ಯಾವ ರೀತಿ ಅನ್ನ ನಮಗೆ ಬರ್ದಿರುತ್ತೆ. ಹಿಂದಿನ ಒಂದು ಉಕ್ತಿ ಇದೆ, "ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲೆ ಕಾ ನಾಮ್." ಒಂದೊಂದು ಅಕ್ಕಿ ಮೇಲೂ ಬರ್ದಿರ್ತಂತೆ, ಇಂದಿನ ಸಲಬೇಕು. ನಾವೇ ಅನ್ನ ಕಲ್ಸ್ಕೊತೀವಿ ನೋಡಿ, ತಟ್ಟೆಲಿ ಒಂದು ಐದಾರು ಉಳಿದು ಹೋಗ್ಬಿಡುತ್ತಲ್ಲ, ಅದ್ರ ಮೇಲೆ ಹೆಸರು ಬರ್ದಿಲ್ಲ ನಿಂದು. ನಿನಗೆ ಗೊತ್ತಿದೆ ಗೊತ್ತಿಲ್ಲ, ಅದು ಹೋಗ್ಬಿಡುತ್ತೆ, ವಾಪಸ್ ಚರಂಡಿಗೆ ಹೋಗ್ಬಿಡುತ್ತೆ. ನಿನ್ಗೆ ಏನ್ ಬರ್ದಿತ್ತು ಅದೇ ನಿನ್ ಬಾಯೊಳಗೆ ಹೋಗುತ್ತೆ.
ನೀವು ಸಾಗರ ಸಮುದ್ರದಿಂದ ನೀರು ತಗೊಂಡ್ರೆ, ತಗೊಂಡು ಬಾಯಿಗೆ ಹಿಂಗೆ ಅನ್ಕೊಡೋದ್ರೊಳಗೆ ಅಥವಾ ಮುಖಕ್ಕೆ ಹಿಂಗೆ ಹಾಕೋದ್ರೊಳಗೆ ಎಷ್ಟೋ ನೀರು ಚೆಲ್ಲಿ ಹೋಗುತ್ತಲ್ಲ, ನಿನ್ನ ಹೆಸರು ಬರ್ದಿಲ್ವಲ್ಲ ಅದ್ರಲ್ಲಿ. ನಿನಗೇನ್ ಎಷ್ಟಿದೆಯೋ ಅಷ್ಟೇ ನಿನಗೆ ಸಿಗುವಂಥದ್ದು. ನೀನ್ ಜಗತ್ತಿಗೆ ಎಷ್ಟು ಕೊಡ್ತೀಯೋ ಅದೇ ನಿನಗೆ ವಾಪಸ್ ಬರುವಂಥದ್ದು. ಅದನ್ನೇ ಕರ್ಮ ಅಂತ ಹೇಳ್ತಾರೆ. ಅನ್ನೋದು ಹೇಳಿದ್ಮೇಲೆ ಈ ಲವ್ ಅಂಡ್ ಅಫೆಕ್ಷನ್ ಬಂತಲ್ಲ, ಇದಕ್ಕೆ ನೋಡಿ ಅದ್ಭುತವಾದ ಕಗ್ಗ, ಇದು ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಪ್ರೀತಿ ಹೇಗ್ ಮಾಡಬೇಕು DVG ಹೇಳ್ತಾರೆ ಅವ್ರು ಪ್ರತಿಯೊಂದು ಕಗ್ಗದಲ್ಲೂ ಸುಮ್ಮನೆ ಪಾರಮಾರ್ಥಿಕ ಚಿಂತನೆ ಮಾಡಿ ಸಾಧು ಸಂತನಾಗಿ ಎಲ್ಲ ಬಿಟ್ಬಿಟ್ಟು ವೈರಾಗ್ಯ ನಿಂತ್ಕೊಂಡ್ಬಿಡ್ಬೇಕು ಅಂತ ಅವ್ರು ಎಲ್ಲರೂ ಹೇಳಿಲ್ಲ. ಅದು ಮಾಡು, ಆ ಚಿಂತನೆ ನಿನ್ನ ಮನಸ್ಸಲ್ಲಿ ಇರಬೇಕು. ಆದ್ರೆ ಜಗತ್ ನಿನಗೆ ಏನೇನು ಇಂದ್ರಿಯಗಳ ಮೂಲಕ ಭೋಗ ಸುಖ ಏನ್ ಕೊಡ್ತಾ ಇದೆ, ಅನುಭವಿಸಬಹುದಂತ ಸುಖಗಳೇನಿದೆ ಅದನ್ನ ಅನುಭವಿಸು, ಸಮರ್ಥವಾಗಿ ಅನುಭವಿಸು. DVG ನಿಮ್ಗೆ ಗೊತ್ತಿರಬೇಕು, ಬಹಳ ಒಳ್ಳೆ ತಿಂಡಿಪೋತ್ರು, ತಿಂಡಿಪೋತ್ರು ಸಂಘ ಅಂತಲೇ ಕಟ್ಟಿದ್ರು. ಹೋಟ್ಲಿಗೆ ಹೋಗಿ ಸ್ವಾಮಿ ಏನೂ ಇಲ್ಲ, ಬರೀ ವಡೆ ಮತ್ತೆ ಇನ್ನೊಂದು ಶಾವಿಗೆ ಇದೆ ಅಂತಂದ್ರೆ, ಅಯ್ಯೋ ಏನೂ ಇಲ್ವಲ್ಲ, ಅದನ್ನೇ ಒಂದು ನಾಲ್ಕು ಪ್ಲೇಟ್ ತಂದಿಡು ಅಂದ್ರಂತೆ. ಅವ್ರು ಹೇಳ್ತಾರೆ, ಯಾವ ಈ ಸುಖಗಳನ್ನ ಬಿಡ್ಬೇಡ, ಆದ್ರೆ ಅದನ್ನೆಲ್ಲೂ ಹೆಚ್ಚು ಮಾಡ್ಕೊಳ್ಳದೆ ಅದರಿಂದ ಮುಕ್ತಿ ಕಡೆ ಮುಖ ಮಾಡು ಅನ್ನೋದು ಒಂದೇ ಅವ್ರ ವಿಚಾರ. ಅವ್ರು ಹೇಳ್ತಾರೆ, ಆ ಪ್ರೀತಿ ಹೇಗಿರ್ಬೇಕು ನೋಡಿ. ಆಹಾ, ಇದು ಸೂಪರ್ ಆಗಿದೆ. ಹೂ ಎಸಳ ಮುದ್ದಿಸುವ ಪರಿ ಇರಲಿ ನಿನ್ನ ತುಟಿ. ಇಷ್ಟ ಆಗಿದೆ ನೋಡಿ. ಒಂದು ಮುತ್ತು ಕೊಡ್ಬೇಕಾದ್ರೆ, ಮಗು ಮುತ್ತು ಕೊಡ್ಬೇಕಾದ್ರೆ ಅಥವಾ ಗಂಡು ಹೆಣ್ಣು ಮಧ್ಯೆ ಆದ್ರೂ ಆ ಪ್ರೇಮಕ್ಕೊಂದು ಬೆಲೆ ತರ್ತಾರೆ ನೋಡಿ. ಹೂ ಎಸಳ ಮುದ್ದಿಸುವ, ಒಂದು ಗುಲಾಬಿ ಎಲೆನ ನೀವು ಎಷ್ಟು ಸೂಕ್ಷ್ಮವಾಗಿ ನಾಜೂಕಾಗಿ ಮುದ್ದಿಸ್ತೀರಾ. ಹೂ ಎಸಳ ಮುದ್ದಿಸುವ ಪರಿ ಇರಲಿ ನಿನ್ನ ತುಟಿ, ನಯವಿದ್ದರಿದೆ ಅಲ್ಲಿ ಜೀವನ ಚೂಕು. ನಯವಿದ್ದರೆ, ಎಲ್ಲಾದ್ರೂ ಸೌಮ್ಯತೆ ಇದ್ರೆ ಅಲ್ಲಿದೆ ಜೀವ ನಾಜೂಕು, ಸೂಕ್ಷ್ಮವಾದ ಜೀವ ಇದೆ. ಒರಟು ಪರಿಸರದಲ್ಲಿ ಅರಳುವುದೇ ಕೋಮಲತೆ. ಪರ್ವರಿಶ್ ಅಂತ ಒಂದು ಫಿಲಂ ಬಂದಿತ್ತು. ಒಬ್ಬ ಒಂದು ಒಳ್ಳೆ ಮನೆತನದಲ್ಲಿ ಬೆಳಿತಾನೆ, ಒಬ್ಬ ಕಳ್ಳರ ಮಧ್ಯೆ ಬೆಳಿತಾನೆ. ಒಂದೇ ಮನೆ ಇಬ್ರು ಮಕ್ಕಳು. ಹೆಂಗ್ ಬೆಳಿತೀವೋ ಆ ಬೆಳವಣಿಗೆ ಆಗುವಂತ ಒಂದು ವಾತಾವರಣ ತುಂಬಾ ಮುಖ್ಯವಾಗಿರುತ್ತೆ. ಒರಟು ಪರಿಸರದಲ್ಲಿ ಅರಳುವುದೇ ಕೋಮಲತೆ, ಮಿಲನ ಜೀವನದಲ್ಲಿರೋ ಮುದ್ದು ರಾಮ. ನೀವು ಗಮನಿಸ್ತಿರ್ಬೋದು, ನಾನು ಬರೀ ಮಂಕುತಿಮ್ಮನ ಕಗ್ಗ ತಗೊಳ್ಳದೆ ಬೋಳು ಬಸವನ ಬಂತೆ, ಮುದ್ದುರಾಮನ ಮನಸ್ಸು ಇದನ್ನು ಕೂಡ ತಗೋತಾ ಇದ್ದೀನಿ. ಇದು ಕೂಡ ಒಂದು ಕಾರಣ ಇದೆ, ನಾನು ಹೇಳ್ತೀನಿ ಆಮೇಲೆ ನಿಮ್ಗೆ. ಆ ಲವ್ ಅಂಡ್ ಅಫೆಕ್ಷನ್ ಆದ್ಮೇಲೆ ನೋಡಿ, ಮೊದಲನೇದು ಫಿಸಿಯಲಾಜಿಕಲ್ ನೀಡ್ಸ್, ಹಸಿವು ನೀಗಬೇಕು, ಆಮೇಲೆ ಸೆಕ್ಯೂರಿಟಿ, ಅದಾದ್ಮೇಲೆ ಲವ್ ಅಂಡ್ ಅಫೆಕ್ಷನ್, ಪ್ರೀತಿ ಮತ್ತು ಅಂತಃಕರಣ. ಸರಿ, ಇದೆಲ್ಲ ಆಯ್ತು, ಮದುವೆ ಆಯ್ತು, ಮಕ್ಕಳಾಯ್ತು, ಒಂದು ಸಂಸಾರ ನಂದು ಅಂತ. ಇದಾದ್ಮೇಲೆ ನಾನು ಏನಾದ್ರು ಮಾಡಬೇಕು, ನಾನು ಒಂದು ಸಂಸ್ಥೆ ಕಟ್ಟಬೇಕು, ನಾನು ಈ ಥರ ಒಂದು ಏನೋ ಕೆಲಸ ಮಾಡ್ಬೇಕು, ನನ್ನ ಹೆಸರು ಬರಬೇಕು, ನನ್ನ ಬೋರ್ಡಲ್ಲಿ ಇರಬೇಕು. ಅದನ್ನ ಈಗೋ ಅಂಡ್ ಸೆಲ್ಫ್ ಎಸ್ಟೀಮ್ ಅಂತ ಬರೀತಾನೆ ಫೋರ್ತ್ ಲೆವೆಲ್. ಮನ್ನಣೆಯ ದಾಹವದು ಎಲ್ಲಕಂ ತೀಕ್ಷ್ಣತಮ. ಇದಾದ್ಮೇಲೆ ನಾಲ್ಕು ಆದ್ಮೇಲೆ ಅನ್ಸುತ್ತಂತೆ ಲೈಫಲ್ಲಿ ಒಂದು ಮೊಮೆಂಟ್ ಅಲ್ಲಿ ಎಲ್ಲ ಆಯ್ತು, ನಾನು ನಂದು ಒಂದು ಸಂಘ ಕಟ್ಟಾಯ್ತು, ಹೆಸರಾಯ್ತು, ಬೋರ್ಡ್ ಆಯ್ತಿಲ್ಲ. ಇದಾದ್ಮೇಲೆ ಅನ್ಸುತ್ತಂತೆ, ಅಯ್ಯೋ ನಾನೇನು ಮಾಡ್ಲೇ ಇಲ್ವಲ್ಲಪ್ಪ. ಅದಕ್ಕೆ ಸೆಲ್ಫ್ ಆಕ್ಚುಲೈಸೇಷನ್ ಅಂತ ಬರೀತಾನೆ.
Physiological needs, security, love and affection, ego and self esteem, self actualization. ಅವನೇನು 15 ವರ್ಷ ರಿಸರ್ಚ್ ಮಾಡಬಾರ್ದ. ಈಗ ಇನ್ನೊಂದ್ಸಲ ಕಗ್ಗ ಹೇಳ್ತೀನಿ ಕೇಳಿ, ನಾ ಹೇಳಿದಷ್ಟಕ್ಕೂ ನೀವು ಜಸ್ಟ್ ಸಪೋಸ್ ಮಾಡಿ ನೋಡಿ. ಅನ್ನದಾತುರಕ್ಕಿಂತ ಚಿನ್ನದಾತುರನೇ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹವದು ಎಲ್ಲಕಂ ತೀಕ್ಷ್ಣತಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ. ನಾಲ್ಕು ಲೈನ್ ಹೇಳ್ಬಿಟ್ರಲ್ಲ, 15 ವರ್ಷದವ್ರು ಏನು ರಿಸರ್ಚ್ ಮಾಡಿ ಹೇಳಿದ್ರು, ನಾಲ್ಕು ಲೈನ್ DVG ಹೇಳ್ಬಿಟ್ರಲ್ಲ. ಆದರ್ಶ ಅಲ್ವಾ DVG ಅವರ ಒಂದು ಪ್ರತಿಯೊಂದು ಮಾತು? ಎಂಥ ಅದ್ಭುತವಾದ ಯೋಚನೆ. ಇನ್ನೊಂದು ಹೇಳ್ತಾರೆ, ಅಹಂಭಾವಕ್ಕೆ ಹೇಳ್ತಾರೆ, ಸಾಮಾನ್ಯ ನೀವು ಕೇಳಿದ್ದೀರಾ. ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ, ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತಿಹೆ, ಉದ್ಧರಿಸುವೆನು ಜಗವನೆನ್ನುತಿಹ ಸಖನೇ. ಆ ಸಖ ಅನ್ನೋ ಮಾತು ಎಷ್ಟು ಸೂಕ್ಷ್ಮ ಬಳಸಿದ್ರು ನೋಡಿ. ಅವ್ನು ಹೇಳ್ತಾ ಇದ್ದಾರೆ, ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಎಲ್ಲ ಗದ್ದಲ ಮಾಡ್ತಾ ಇದೆ. ನಾನು ಗಲಾಟೆ ನೀನೇ ಎಬ್ಬಿಸ್ತೀಯ, ಅಲ್ಲೋಗಿ ನೀನೇ ಸಮಾಧಾನ ಮಾಡ್ತೀಯ, ಎಲ್ಲ ಒಂಥರ ಸುಮ್ಮನೆ ಅಲೋ ಅಯೋಮಯ ಮಾಡಿ ಕೂರಿಸ್ತಾ ಇದೀಯ. ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಉದ್ಧರಿಸುವೆನು ಜಗವನೆನ್ನುತ್ತಿಹ ಸಖನೆ. ನಾನು ಜಗತ್ತನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ಕೊಂಡು ಇಷ್ಟೆಲ್ಲ ಗದ್ದಲ ಮಾಡ್ತಿದ್ದೀರಪ್ಪ, ನಿನ್ನುದ್ಧಾರವೆಷ್ಟಾಯ್ತು ಮಂಕುತಿಮ್ಮ. ಜಗತ್ತೆಲ್ಲ ಇಷ್ಟು ಮಾಡ್ತೀನಿ ಹೋಗ್ತಿದ್ದೀರಾ, ನಿನ್ನ ಅಂತಸತ್ವ ಏನ, ನೀನೇ ಉದ್ಧಾರ ಆಗಿದೆಯಪ್ಪ. ನಿನ್ನ ನೀನ್ ನೋಡಿಕೋ, ಜಗವ ತಿದ್ದುದದಿರಲಿ. ಜಗತ್ತಿನ ತಿದ್ದಿದ್ರೆ ಆಮೇಲೆ ಮೊದಲು ನಿನ್ನೊಳಗಾಗಬೇಕು. ಈ ನಡುವೆ ನಾವು ಸ್ವಚ್ಛ ಭಾರತ ತುಂಬಾ ಕಡೆ ಆ ಕ್ಯಾಪ್ಷನ್ಸ್ ನೋಡ್ತೀವಿ.